ದೆಹಲಿ ಚುನಾವಣೋತ್ತರ ಸಮೀಕ್ಷೆ ವರದಿ ಪ್ರಕಟ. ಬಹುಮತ ಪಡೆಯಲಿರುವ ಆಮ್ ಆದ್ಮಿ ಪಾರ್ಟಿ. ದೈನಿಕ್ ಭಾಸ್ಕರ್ ಸಮೀಕ್ಷೆಯಲ್ಲಿ ಆಪ್ಗೆ ಬಹುಮತ ಬಂದಿದೆ. ದೈನಿಕ್ ಭಾಸ್ಕರ್ ಪ್ರಕಾರ ಆಮ್ ಆದ್ಮಿ ಪಕ್ಷಕ್ಕೆ ನಲವತ್ತಾರರಿಂದ ಐವತ್ತೆರಡು ಸ್ಥಾನ, ಇನ್ನು ಬಿಜೆಪಿಗೆ ಹದಿನೆಂಟರಿಂದ ಇಪ್ಪತ್ಮೂರು ಸ್ಥಾನ ಅನ್ನೋದಾಗಿ ದೈನಿಕ್ ಭಾಸ್ಕರ್ ಭವಿಷ್ಯ ನುಡಿತಾ ಇದೆ. ಕಾಂಗ್ರೆಸ್ಗೆ ಕೇವಲ ಒಂದು ಸ್ಥಾನ ಅನ್ನೋದಾಗಿ ಸಮೀಕ್ಷೆ ಹೇಳ್ತಿದೆ. ದೆಹಲಿ ವಿಧಾನಸಭಾ ಚುನಾವಣೆಯ ಚುನಾವಣೋತ್ತರ ಸಮೀಕ್ಷೆಯ ವರದಿ ಪ್ರಕಟ ಆಗ್ತಿದೆ. ಇನ್ನು ಆಮ್ ಆದ್ಮಿ ಪಕ್ಷ ಬಹುಮತವನ್ನ ಪಡೆದುಕೊಂಡಿದೆ ದೈನಿಕ್ ಭಾಸ್ಕರ್ ನಡೆಸಿರುವಂತಹ ಸಮೀಕ್ಷೆಯಲ್ಲಿ. ದೈನಿಕ್ ಭಾಸ್ಕರ್ ಪ್ರಕಾರ ಆಮ್ ಆದ್ಮಿ ಪಕ್ಷಕ್ಕೆ ನಲವತ್ತಾರರಿಂದ ಐವತ್ತೆರಡು ಸ್ಥಾನ ಬರುತ್ತೆ ಅನ್ನೋದಾಗಿ ಪ್ರಿಡಿಕ್ಟ್ ಮಾಡ್ತಿದ್ದಾರೆ. ಈ ಮೂಲಕವಾಗಿ ಮತ್ತೆ ಅರವಿಂದ್ ಕೇಜ್ರಿವಾಲ್ ಅವರು ಅಧಿಕಾರದ ಗದ್ದುಗೆಯನ್ನ ಏರ್ತಾರೆ ಅನ್ನುವಂತಹ ಇಲ್ಲಿ ಭವಿಷ್ಯ. ದೆಹಲಿಯ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಹದಿನೆಂಟರಿಂದ ಇಪ್ಪತ್ಮೂರು ಸ್ಥಾನ ಅನ್ನೋದಾಗಿ ದೈನಿಕ್ ಭಾಸ್ಕರ್ ನಡೆಸಿರುವಂತಹ ಸಮೀಕ್ಷೆಯಲ್ಲಿ ಕಂಡುಬರ್ತಿದೆ. ಇನ್ನು ಕಾಂಗ್ರೆಸ್ಗೆ ಕೇವಲ ಸೊನ್ನೆಯಿಂದ ಒಂದು ಸ್ಥಾನ ಅನ್ನೋದಾಗಿ ಸಮೀಕ್ಷೆ ಈಗ ಭವಿಷ್ಯವನ್ನ ನುಡಿತಾ ಇದೆ. ಚಾಣಕ್ಯ ಸ್ಟ್ರಾಟಜಿಯ ಸಮೀಕ್ಷೆಯನ್ನ ನೋಡಿದಾಗ ಕಾಂಗ್ರೆಸ್ಗೆ ಎರಡರಿಂದ ಮೂರು ಸ್ಥಾನ ಅನ್ನೋದಾಗಿ ಆ ಸಮೀಕ್ಷೆ ಪ್ರಿಡಿಕ್ಟ್ ಮಾಡಿತ್ತು. ಚಾಣಕ್ಯ ಸ್ಟ್ರಾಟಜಿಯ ಪ್ರಕಾರ ಆಮ್ ಆದ್ಮಿ ಪಕ್ಷಕ್ಕೆ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸ್ಥಾನ, ಬಹುಮತ ಇಲ್ಲ. ಸದ್ಯ ದೈನಿಕ್ ಭಾಸ್ಕರ್ ಸಮೀಕ್ಷೆಯಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಬಹುಮತ ಬರ್ತಾ ಇದೆ. ಕಳೆದ ಚುನಾವಣೆಯಷ್ಟು ಭರ್ಜರಿಯಾದಂಥ ಸ್ಥಾನವನ್ನ ಪಡೆದುಕೊಂಡಿಲ್ಲ ಅಂತಂದ್ರೂ ಕೂಡ ಈಗ ಬಹುಮತವನ್ನ ಪಡೆದುಕೊಳ್ತಾ ಇದೆ. ನಲವತ್ತ ಆರರಿಂದ ಐವತ್ತ ಎರಡು ಸ್ಥಾನ ಆಮ್ ಆದ್ಮಿ ಪಕ್ಷ ಬರುತ್ತೆ ಅನ್ನೋದಾಗಿ ಈಗ ಪ್ರಿಡಿಕ್ಟ್ ಮಾಡಲಾಗ್ತಿದೆ. ಈ ಮೂಲಕ ಮತ್ತೆ ದೆಹಲಿಯ ಗದ್ದುಗೆಯನ್ನ ಆಮ್ ಆದ್ಮಿ ಪಕ್ಷ ಏರುತ್ತಾ ಇಲ್ವಾ ಅನ್ನೋದನ್ನ ಫಲಿತಾಂಶದ ನಂತರ ಕಾದು ನೋಡಬೇಕಾಗಿದೆ. ಕಾಂಗ್ರೆಸ್ಗೆ ಕೇವಲ ಒಂದು ಸ್ಥಾನ ಅನ್ನೋದಾಗಿ ಸಮೀಕ್ಷೆ ಹೇಳ್ತಿದೆ. ದೆಹಲಿ ವಿಧಾನಸಭಾ ಚುನಾವಣೆಯ ಚುನಾವಣೋತ್ತರ ಸಮೀಕ್ಷೆಯ ವರದಿ ಪ್ರಕಟ ಆಗ್ತಿದೆ. ಇನ್ನು ಆಮ್ ಆದ್ಮಿ ಪಕ್ಷ ಬಹುಮತವನ್ನ ಪಡೆದುಕೊಂಡಿದೆ ದೈನಿಕ್ ಭಾಸ್ಕರ್ ನಡೆಸಿರುವಂತಹ ಸಮೀಕ್ಷೆಯಲ್ಲಿ. ದೈನಿಕ್ ಭಾಸ್ಕರ್ ಪ್ರಕಾರ ಆಮ್ ಆದ್ಮಿ ಪಕ್ಷಕ್ಕೆ ನಲವತ್ತಾರರಿಂದ ಐವತ್ತೆರಡು ಸ್ಥಾನ ಬರುತ್ತೆ ಅನ್ನೋದಾಗಿ ಪ್ರಿಡಿಕ್ಟ್ ಮಾಡ್ತಿದ್ದಾರೆ. ಈ ಮೂಲಕವಾಗಿ ಮತ್ತೆ ಅರವಿಂದ್ ಕೇಜ್ರಿವಾಲ್ ಅವರು ಅಧಿಕಾರದ ಗದ್ದುಗೆಯನ್ನ ಏರ್ತಾರೆ ಅನ್ನುವಂತಹ ಇಲ್ಲಿ ಭವಿಷ್ಯ.
ದೆಹಲಿಯ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಹದಿನೆಂಟರಿಂದ ಇಪ್ಪತ್ಮೂರು ಸ್ಥಾನ ಅನ್ನೋದಾಗಿ ದೈನಿಕ್ ಭಾಸ್ಕರ್ ನಡೆಸಿರುವಂತಹ ಸಮೀಕ್ಷೆಯಲ್ಲಿ ಕಂಡುಬರ್ತಿದೆ. ಇನ್ನು ಕಾಂಗ್ರೆಸ್ಗೆ ಕೇವಲ ಸೊನ್ನೆಯಿಂದ ಒಂದು ಸ್ಥಾನ ಅನ್ನೋದಾಗಿ ಸಮೀಕ್ಷೆ ಈಗ ಭವಿಷ್ಯವನ್ನ ನುಡಿತಾ ಇದೆ. ಚಾಣಕ್ಯ ಸ್ಟ್ರಾಟಜಿಯ ಸಮೀಕ್ಷೆಯನ್ನ ನೋಡಿದಾಗ ಕಾಂಗ್ರೆಸ್ಗೆ ಎರಡರಿಂದ ಮೂರು ಸ್ಥಾನ ಅನ್ನೋದಾಗಿ ಆ ಸಮೀಕ್ಷೆ ಪ್ರಿಡಿಕ್ಟ್ ಮಾಡಿತ್ತು. ಚಾಣಕ್ಯ ಸ್ಟ್ರಾಟಜಿಯ ಪ್ರಕಾರ ಆಮ್ ಆದ್ಮಿ ಪಕ್ಷಕ್ಕೆ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸ್ಥಾನ, ಬಹುಮತ ಇಲ್ಲ. ಸದ್ಯ ದೈನಿಕ್ ಭಾಸ್ಕರ್ ಸಮೀಕ್ಷೆಯಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಬಹುಮತ ಬರ್ತಾ ಇದೆ. ಕಳೆದ ಚುನಾವಣೆಯಷ್ಟು ಭರ್ಜರಿಯಾದಂಥ ಸ್ಥಾನವನ್ನ ಪಡೆದುಕೊಂಡಿಲ್ಲ ಅಂತಂದ್ರೂ ಕೂಡ ಈಗ ಬಹುಮತವನ್ನ ಪಡೆದುಕೊಳ್ತಾ ಇದೆ. ನಲವತ್ತ ಆರರಿಂದ ಐವತ್ತ ಎರಡು ಸ್ಥಾನ ಆಮ್ ಆದ್ಮಿ ಪಕ್ಷ ಬರುತ್ತೆ ಅನ್ನೋದಾಗಿ ಈಗ ಪ್ರಿಡಿಕ್ಟ್ ಮಾಡಲಾಗ್ತಿದೆ. ಈ ಮೂಲಕ ಮತ್ತೆ ದೆಹಲಿಯ ಗದ್ದುಗೆಯನ್ನ ಆಮ್ ಆದ್ಮಿ ಪಕ್ಷ ಏರುತ್ತಾ ಇಲ್ವಾ ಅನ್ನೋದನ್ನ ಫಲಿತಾಂಶದ ನಂತರ ಕಾದು ನೋಡಬೇಕಾಗಿದೆ.